ಏನು ಆಸೆ ಇತ್ತು ನಿಮ್ಗೆ ಆಕ್ಚುಲಿ? ಒಂದು ಪ್ಯಾಷನ್ ಅನ್ನುವಂಥದ್ದು ಇರುತ್ತಲ್ವಾ?
Yeah, I always wanted to be veterinary doctor.
ಹ್ಮ್ ಹ್ಮ್
ಅದು ಈಗಲೂ ಕೂಡ ಇದೆ ನನಗೆ. ಮೇ ಬಿ ಇನ್ ಫ್ಯೂಚರ್ ನನಗೆ ಈಗಲೂ ಒಂದು ರೆಸ್ಕ್ಯೂ ಸೆಂಟರ್ಸ್ ಮಾಡಬೇಕು ಅನ್ನೋದು ತುಂಬಾ ಆಸೆ ಇದೆ.
ಹ್ಮ್.
ಸೊ ಅಲ್ಲಿ ಖಂಡಿತವಾಗ್ಲೂ ನನ್ನ ಕಣ್ಣಿಗೆ ಬಿದ್ದಿದ್ದನ್ನ ನಾನು ಯಾವತ್ತೂ ಹಂಗೆ ಬಿಟ್ಟು ಬಂದಿಲ್ಲ.
ಕಂಟಿನ್ಯೂ ಮಾಡ್ತಿದ್ದೀರಾ? ಹಾ. ಹ್ಮ್
ನಾನು ಚಿಕ್ಕ ಮಗುವಿಂದಾನೂ ಅಷ್ಟೇ, ಏನಾದ್ರು ಬೀದಿಲಿ ನಾಯಿ, ಬೆಕ್ಕು, any animal it is like, ನಾನು ಸ್ಕೂಲಿಗೆ ನನ್ನಮ್ಮ ಟಿಫಿನ್ ಕಳ್ಸ್ಕೊಡೋರು ಆಯ್ತಾ.
ಹ್ಮ್ ಹ್ಮ್
What I used to do, ನನ್ನ ಅಮ್ಮ ಟಿಫಿನ್ ಹಾಕೊಟ್ಟಿದ್ರೆ ನಾನು ನನ್ನ ಫ್ರೆಂಡ್ಸ್ ಇದ್ರಲ್ಲಿ ನಾನು ತಿಂತಾ ಇದ್ದಿದ್ದು.
ಹ್ಮ್ ಹ್ಮ್
ನಂದೇನ್ ಮಾಡ್ತಾ ಇದ್ದೆ ಗೊತ್ತಾ, ಬೀದಿ ನಾಯಿಗಳಿಗೆ, ಹಸುಗಳಿಗೆ ಇದನ್ ಮಾಡ್ತಾ ಇದ್ದಿದ್ದು ನಾನು.
ಹ್ಮ್ ಹ್ಮ್
ಸೊ ನಾನು ಏನ್ ಫ್ರೆಂಡ್ಸ್ಗಳು ನನಗೆ ತರ್ತಾ ಇದ್ರಲ್ಲ, ಎಲ್ಲ ಕುತ್ಕೊಂಡು ಜೊತೆಗೆ ಊಟ ಮಾಡಿ ನಾನು ಅದ್ರಲ್ಲಿ ಪಿಕ್ ಮಾಡಿ ತಿಂತಾ ಇದ್ದೆ.
ಹ್ಮ್.
ನಂದು ಟಿಫಿನ್ ಬಾಕ್ಸ್ ಆನಿಮಲ್ಸ್ಗೆ, ಬರ್ಡ್ಸ್ಗೆ.
ಓ ರಚನಾ ಅವರೇ, ಒಂದೇನಂತ ಹೇಳಿದ್ರೆ ಆರ್ ಅಂತ ಅಕ್ಷರ ಲಕ್ಕಿ, ಜೊತೆಗೆ ನೀವು ಹಾರ್ಡ್ ವರ್ಕ್ ಇದ್ದಿದ್ದು ಮಾತ್ರಕ್ಕೆ ನೀವು ಇವತ್ತು ಡೆವಿಲ್ ಸಿನಿಮಾದಲ್ಲಿ ಆಕ್ಟ್ ಮಾಡಕ್ ಸಾಧ್ಯ ಆಗಿದ್ದು.
ಸೊ ಯಾ, ಹಾ, ಹ್ಮ್ ಹ್ಮ್ ಖಂಡಿತ,
ಸೊ ಆ ಲಕ್, ಹಾರ್ಡ್ ವರ್ಕ್ ಎರಡೂ ಸೇರಿ ಇವತ್ತು ಡೆವಿಲ್ ಸಿನಿಮಾ ಸಕ್ಸಸ್ ಆಗಿದೆ.
ಡೆಫಿನೆಟ್ಲಿ
ದರ್ಶನ್ ಸರ್ನ ತುಂಬಾ ಜನ ಮನ್ಸಲ್ಲೇ ಇಷ್ಟಪಡುವಂತ ಹುಡುಗಿರಿದ್ದಾರೆ. ಅವ್ರ ಮದ್ವೆ ಆಗಿ, ಮಗು ಆಗಿ, ಮುಂದೆ ತಾತ ಆದ್ರೂ ಅಷ್ಟೇ, most girls are fell in love with him because ಆ ಆಕ್ಟಿಂಗ್ ಇರ್ಬೋದು, ಆ ಪರ್ಸನಾಲಿಟಿ ಎಲ್ಲವೂ ಸಹ.
definitely. Yeah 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 exactly exactly, ಹೌದು.
ನೀವು ಮೊದಲನೇದಾಗಿ ದರ್ಶನ್ ಅವರ ಯಾವ ಫಸ್ಟ್ ಸಿನಿಮಾ ನೀವು ನೋಡಿದ್ದು?
ಫಸ್ಟ್ ಸಿನಿಮಾನ, ಫಸ್ಟ್ ಸಿನಿಮಾ ಕರಿಯ, ಫಸ್ಟ್ ಸಿನಿಮಾ ಕರಿಯ ಮೆಜೆಸ್ಟಿಕ್, ಹಾ ಅದೆರಡು.
ಹ್ಮ್. ನೋಡಿ.
ಅದು ನನ್ನ ಫೇವ್ರೆಟ್ ಲಾಲಿ ಹಾಡು, ದತ್ತ, ಆಮೇಲೆ Gaja.
ಹ್ಮ್ ಹ್ಮ್ ಹ್ಮ್.
So these are all my favourite.
okay.
Abhay is like absolute favourite.
hmm hmm Hmm.
So yeah, ಇದೆಲ್ಲ ನನ್ಗೆ ಇಷ್ಟ.
ನಿಮ್ಗೇನ್ ಇಷ್ಟ ಅಂದ್ರೆ, ಇವಾಗ ಕ್ಯಾಶುವಲ್ ಒಂದು ಹುಡುಗಿ ಇರ್ಬೋದು, ಅವ್ರ ಹೈಟ್, ಪರ್ಸನಾಲಿಟಿ ತುಂಬಾ ಇಷ್ಟ ಅಂತ ಹೇಳ್ತಾರೆ, ಬಟ್ ನಿಮ್ಗೆ?
His kindness, ಮನ್ಸು, yeah, his heart very pure.
ಹ್ಮ್ hmm Hmm.
So ಅದಿಷ್ಟ. ಯಾ,
ಬಟ್ ತುಂಬಾ ರೂಡ್ ಆಗಿ ಕಾಣಿಸ್ಕೊಳ್ತಾರೆ ಅನ್ನುವಂಥದ್ದು ಒಂದು.
ಸ್ಟ್ರೇಟ್ ಫಾರ್ವರ್ಡ್ ಆಗಿರೋದನ್ನ ನಾವು ರೂಡ್ ಆಗಿ ತಗೊಂಡ್ರೆ I think ಅದೇ ಇಷ್ಟ ನನಗೆ.
ಹ್ಮ್
The Straight forwardness ಇದೆ ಗೊತ್ತಾ, ಅದನ್ನ ಹೆಚ್ಚಿನವ್ರಿಗೆ ತಗೊಳಕ್ ಆಗಲ್ಲ.
hmm.
ಇವಾಗ ನೀವು ಅಷ್ಟೇ, ನಾನು ಅಷ್ಟೇ, ಮುಖಕ್ಕೆ ಹೊಡ್ದಂಗೆ ಹೇಳಿದ್ರೆ ನಾವ್ ಯಾವತ್ತಿದ್ರು ಕೆಟ್ಟವರು.
ಹಾ, <laughs> ಕರೆಕ್ಟ್.
ಸೊ ನೀನ್ ನೈಸ್ ಆಗಿ, ನೀನ್ ಸಾಫ್ಟ್ ಆಗಿ, ನೀನೇ ರನ್ನ ನೀನೇ ಚಿನ್ನ ಅಂತ ಹೇಳ್ಕೊಂಡಿದ್ರೆ ನೀನು ಬೆಸ್ಟ್, ಇಲ್ವಾ ನೀನ್ ವರ್ಸ್ಟ್ ಅಂದ್ಬಿಡ್ತಾರೆ.
<laughs> ಹ್ಮ್ hmm
So no, we don't have to change for the world, I guess.
Hmm.
Yeah.
Rachana ಅವ್ರಿಗೆ ಲೈಕ್ ಕರಿಯರ್ ಬಿಟ್ಟು ಪರ್ಸನಲ್ ಆಗಿ ಇವಾಗ ಹೀರೋಯಿನ್ ಅಂದಿದ ತಕ್ಷಣ ಏನೋ ರೂಮರ್ಸ್ ಬಂದ್ಬಿಡ್ತವೆ.
Hmm
ಒಂದ್ ಸ್ವಲ್ಪ ಸ್ಟಾರ್ಡಮ್ ಜಾಸ್ತಿ ಆಗ್ತಾ ಆಗ್ತಾ ಏ ಡೇಟಿಂಗ್ ಮಾಡ್ತಿದ್ದಾರೆ, ಗಾಸಿಪ್ ಬಂತು, ಒಂದ್ ಸಿನಿಮಾದಲ್ಲಿ ಆಕ್ಟ್ ಮಾಡ್ತಿದ್ದಾರೆ, ಹೀರೋ ಜೊತೆ ಸ್ಕ್ರೀನ್ ಶೇರ್ ಮಾಡ್ತಿದ್ದಾರೆ ಅಂದ್ರೆ okay, they are in dating ಅನ್ನುವಂಥದ್ದು ಬಂದೇ ಬರುತ್ತೆ.
hmm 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 yeah
ಈ ರೀತಿ Tax ಎಲ್ಲ ಮುಂದೆ ಫ್ಯೂಚರ್ ಅಲ್ಲಿ ನೀವು ಯಾವ ರೀತಿ ತಗೊಳ್ತೀರಾ?
definite. I don't mind. ನನಗೆ ಅಂದ್ರೆ ಆ ಕ್ಯಾರೆಕ್ಟರ್ನ ಅಷ್ಟು ಇಷ್ಟ ಪಡ್ತಾ ಇದಾರೆ ಅಂದ್ರೆ ಮಾತಾಡ್ಕೊಳ್ಳಿ.
ಹ್ಮ್
ಅಂದ್ರೆ ಅಷ್ಟು ಇಷ್ಟ ಆಗಿದೆ, ನಮ್ ಕಾಂಬಿನೇಷನ್, ನಮ್ ಕೆಮಿಸ್ಟ್ರಿ ಅಷ್ಟು ಇಷ್ಟ ಆಗಿದೆ ಅಂದ್ರೆ I'll be happy.
ಹ್ಮ್
ಅದ್ ವರ್ಕ್, ಅದೇ ವರ್ಕ್ ಆಗಕ್ಕೆ ಅಲ್ಲ. ಬಟ್ ಸಿನಿಮಾ ಬಿಟ್ಟು ಆಚೆ ಮಾತಾಡ್ತಾರೆ ಅಂದ್ರೆ ನನ್ನ ಜೊತೆ ಇರೋರಿಗೆ ನಾನು ಏನು ಅಂತ ಗೊತ್ತಿರತ್ತೆ.
ಹ್ಮ್
So I don't have to sit and prove everything ಅಂತ.
hmm.
That's it.
Qualities ಏನಾದ್ರು ಇದೆಯಾ ರಚನಾ ಅವ್ರಿಗೆ? ಈ ರೀತಿ ಹುಡ್ಗ ಯೋಚನೆ ಮಾಡಿದ್ದೀರಾ ಅದ್ರ ಬಗ್ಗೆ?
Hmm
ಶೇಷೆ ಎಷ್ಟು ಚೆನ್ನಾಗಿ ಎಕ್ಸ್ಪ್ರೆಷನ್ ಕೊಡ್ತಾ ಇದ್ದಾರೆ, ಬ್ಲಶ್ ಆಗ್ತಿದ್ದಾರೆ ಅಂದ್ರೆ.
<laughs> ಇದೆ ಡೆಫಿನೆಟ್ಲಿ. ಈಗ ನಾನು ಎಷ್ಟೇ ಇಲ್ಲ ಅನ್ಬೋದು ಈಗ, ಬಟ್ ಡೆಫಿನೆಟ್ಲಿ ಒಂದು ಹುಡುಗಿ ಅಂದ ತಕ್ಷಣ you definitely have, ನನ್ನ ಹುಡುಗ ಹಿಂಗಿರ್ಬೇಕು, ನನಗಿರೋದು ಇಷ್ಟೇ, ಒಳ್ಳೆಯವನಾಗಿರ್ಬೇಕು.
ಹ್ಮ್ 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 ಹ್ಮ್
ಸಿ, ನನಗೆ ಪ್ರಾಣಿ ಅಂದ್ರೆ ಇಷ್ಟ, ನನಗೆ ದೇವ್ರ ಕೆಲಸ ಮಾಡೋದಿಷ್ಟ.
ಹ್ಮ್
ನನಗೆ ಯೂಶಲಿ if ನಿಮ್ ಡೆಸ್ಟಿನೇಷನ್ ಅದು ಇದು ಅಂತೆಲ್ಲ ಕೇಳಿದ್ರೆ, just take me to temple, ದೇವಸ್ಥಾನ ಹೋಗೋಣ. This is what I love, temple, temple, temple.
hmm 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 ಹ್ಮ್
ಅದು ಬಿಟ್ರೆ ನನಗೆ ಪ್ರಾಣಿ ಪಕ್ಷಿಗಳು, ಇದು ಗಿಡ ಮರ, ನೇಚರ್, ಈ ತರ ಇದಕ್ಕೆಲ್ಲ ಸೆಟ್ ಆಗುವಂತ ಹುಡುಗ ಸಿಕ್ಕಿದ್ರೆ, ಸೊ I wish ನನಗೆ ಈ ತರದ್ದೇ ಹುಡುಗ ಸಿಗ್ಲಿ ಅಂತ.
ಹ್ಮ್ ಹ್ಮ್
That's all, yeah.
That's it.
Outer beauty ಎಲ್ಲ ಪ್ಲೀಸ್, ನನ್ಗೆ ಅದೆಲ್ಲ ಮ್ಯಾಟರೇ ಆಗಲ್ಲ.
Hmm
ಬಟ್ ಲೈಫಿಗೆ ಅದು ಬೇಕಾಗೂ ಇಲ್ಲ. That will fade.
hmm hmm hmm
ಇವತ್ತಿರೋದು ನಾಳೆ ಇರಲ್ಲ ಅದು. ಅದು ಖಂಡಿತವಾಗ್ಲೂ ಫೇಡ್ ಆಗತ್ತೆ.
ಹ್ಮ್ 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 ಹ್ಮ್
ಬಟ್ ಇನ್ನರ್ ಬ್ಯೂಟಿ ಇದೆ ಗೊತ್ತಾ, ಅದು ಯಾವತ್ತೂ ಫೇಡ್ ಆಗಲ್ಲ. So I want that, I want his inner beauty.
ಈಗ ಹೇಳ್ತಾರೆ ಹುಡುಗರು ಒಳ್ಳೆಯವ್ರು ಅಂದ್ರೆ ನಾವು ಒಳ್ಳೆಯವ್ರೆ. ಯಾವ ತರ ಒಳ್ಳೆ ಹುಡುಗರು?
ಯಾವ ಥರ ಒಳ್ಳೆ ಹುಡುಗರು ಅಂದ್ರೆ, ಅವ್ರ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಂಡು, ಹೆಣ್ಮಕ್ಳಂದ್ರೆ ರೆಸ್ಪೆಕ್ಟ್ ಕೊಟ್ಕೊಂಡು, ಪ್ರಕೃತಿಗೆ ರೆಸ್ಪೆಕ್ಟ್ ಕೊಡ್ಕೊಳ್ಳೋದಾಗ್ಲಿ ಅಥವಾ ಪ್ರಾಣಿಗಳನ್ನ ಪ್ರೀತಿನ ನೋಡ್ಕೊಳ್ಳೋದಾಗ್ಲಿ, ಇಷ್ಟೇ.
ಹ್ಮ್
ಸಿ, I tell you, ಯಾವ ಒಂದು ವ್ಯಕ್ತಿ ಪ್ರಾಣಿ ಪಕ್ಷಿಗಳ ಜೊತೆ ಚೆನ್ನಾಗಿರ್ತಾರೆ ಗೊತ್ತಾ, ಅವ್ರ ಕ್ಯಾರೆಕ್ಟರ್ ಯಾವತ್ತಿದ್ರೂ ಗೋಲ್ಡ್ ಆಗಿರತ್ತೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಅವರು ರೂಡ್ ಆಗಿರಲ್ಲ, ಒಳ್ಳೆಯವರಾಗಿರ್ತಾರೆ. ಸೊ ಅಷ್ಟೇ ಅಷ್ಟೇ ಸಾಕಿರೋದು. ಮಿಕ್ಕಿರೋದು ನನಗೇನ್ ಬೇಕು ನಾನು ಆಮೇಲೆ ಸೆಟ್ ಮಾಡ್ಕೋತೀನಿ ಅವನು. ಸೊ ಇಷ್ಟಿದ್ರೆ ಸಾಕು, ಮಿಕ್ಕಿರೋದು ನಾನು ಸೆಟ್ ಮಾಡ್ಕೋತೀನಿ
ಬಾರಿ ಬಾರಿ, ಎಷ್ಟು ಕಾನ್ಫಿಡೆನ್ಸ್ ಅಲ್ಲಿ ಹೇಳ್ತಾ ಇದಾರೆ, ಮಿಕ್ಕಿ ನಾನ್ ಸೆಟ್ ಮಾಡ್ಕೋತೀನಿ.
ಅಷ್ಟೇ. ಮಿಕ್ಕಿದ್ ನಾನ್ ಸೆಟ್ ಮಾಡ್ಕೋತೀನಿ, ನನಗೆ ಹೆಂಗ್ ಬೇಕು ಹಂಗೆ.
ಓಕೆ, ಏನ್ ಅನಿಸ್ತು ಈ ಸಂದರ್ಶನದ ಬಗ್ಗೆ?
ಆ ಹ್ಯಾಪಿ ಅಂದ್ರೆ ಇದು ಅದೇ ಹೇಳ್ದೆ ಅಲ್ಲ, ನನಗೆ ಈ ತರ ಇಷ್ಟ ಆಗೋದು.
ಹ್ಮ್ ಹ್ಮ್ ಹ್ಮ್
ರಾದರ್ ದನ್ ಇಂಟರ್ವ್ಯೂ ನನಗೆ ಕಾನ್ವರ್ಸೇಷನ್, ಡೈಲಿ ಕಾನ್ವರ್ಸೇಷನ್ ತರ ಇದ್ರೆ ಅದು ತುಂಬಾ ಖುಷಿ ಆಗುತ್ತೆ.
ಹ್ಮ್ hmm hmm
So is happy that I met you and ನೀವು ಇದನ್ನ ಮಾಡ್ತಾ ಇರೋದು, ರ್ಯಾಂಡಮ್ ಕಾನ್ವರ್ಸೇಷನ್ ತರ ನಡೀತಾ ಇರೋದು ಖುಷಿ ಆಯ್ತು.
ಹ್ಮ್ ನಾನೇ ಆಕ್ಚುಲಿ ಹೇಳ್ದೆ ರಚನಾ ಅವ್ರಿಗೆ ಏನಾದ್ರು ಟಚ್ ಅಪ್ ಮಾಡ್ಕೋತೀರಾ ಅಂತ. ಏ ನಾನೇನಿಲ್ಲ ಇಷ್ಟೇ ಅಂತ ಹೇಳಿದ್ರು. Actually she is a natural beauty ಅಂತಾನೆ ಹೇಳ್ಬೋದು. ನಮ್ ಕನ್ನಡ ಇಂಡಸ್ಟ್ರಿ ಬ್ಲೆಸ್ ಮಾಡಿದ್ರು ಈ ರೀತಿ ಹೀರೋಯಿನ್ ಪಡಿಬೇಕಂತ ಹೇಳಿದ್ರೆ. ಆದ್ರೆ ಕತೆಗಳ ಮೂಲಕ, ಗಟ್ಟಿಯಾದ ಬರವಣಿಗೆ, ಆ ಕತೆಗಳ ಮೂಲಕ ಇವ್ರನ್ನ ಪ್ರಾಪರ್ ಆಗಿ ಯುಟಿಲೈಸ್ ಮಾಡ್ಕೊಂಡ್ರೆ ಎಲ್ಲೋ ಹೋಗುತ್ತೆ ನಮ್ ಚಿತ್ರರಂಗ. ಅಯ್ಯೋ, ದರ್ಶನ್ ಅವ್ರದ್ದು ಯಾವ್ದಾದ್ರು ಒಂದ್ ಸ್ಟೈಲ್ ತೋರಿಸಿ ಅಲ್ವಾ?
ಒಂದ್ ಸ್ಟೈಲ್ ಹಿಂಗೆ.
ಕ್ಲೀನ್ ಆಗಿ ನೋಡ್ಕೊಂಬಿಡಿ ಅವ್ರ fans.
Yeah, this is what he does, no, every time.
hmm hmm ನೀವು ಬಂದಾಗ ಯಾವ ತರ?
Yeah, this, so ಅದ್ ಖುಷಿ ಆಗತ್ತೆ. ಚೆನ್ನಾಗಿದೆ ಅಮ್ಮ, ಇಷ್ಟೇ. This is what he does.
Okay, ಇದು ವಿಜಯಲಕ್ಷ್ಮಿ ಮೇಡಮ್ ಯಾವ್ದಾದ್ರು ಒಂದ್ ಸಿಗ್ನೇಚರ್ ಸ್ಟೈಲ್ ಇದೆಯಾ?
ಪಾಪ. ಯಾ, ಹಗ್ ಮಾಡ್ತಾರೆ ಅವ್ರು, ಪ್ರತಿದಿನ ಬಂದ ತಕ್ಷಣ ಹಗ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಂಡ್ ಸಿಗ್ನೇಚರ್ ಅನ್ನೋದ್ಕಿಂತ ಅವ್ರದ್ದೊಂದು ಸಿಗ್ನೇಚರ್ ಪರ್ಫ್ಯೂಮ್, ಅಂದ್ರೆ ಅವ್ರ ಸ್ಮೆಲ್ಲೇ ಅವ್ರದ್ದೊಂಥರ ಸಿಗ್ನೇಚರ್.
ಹ್ಮ್
ಸೊ ಹಂಗೆ you have to meet to know that.
hmm Hmm
ಅವರು ರೂಮ್ ಒಳಗಡೆ ಎಂಟರ್ ಆಗ್ತಾರೆ ಅಂದ್ರೆ ಗಮ್ ಅಂತ ಅನ್ನತ್ತೆ, ಇಡೀ ರೂಮ್ ಗಮ್ ಅನ್ನತ್ತೆ.
ಹ್ಮ್
That's a signature actually. Yeah,
ಹ್ಮ್ ಏನಾದ್ರು ಅವರಿಂದ ಒಂದು ಇದು ತಗೋಬೇಕು ಅನ್ನುವಂಥದ್ದಾದ್ರೆ ಯಾವ್ದು ತಗೋತೀರಾ?
ಆ ಸ್ಟೈಲಿಂಗ್
ಸ್ಟೈಲ್.
ತುಂಬಾ ಚೆನ್ನಾಗಿ ಮಾಡ್ತಾರೆ ಅವರು.
ಹ್ಮ್
ಅಂಡ್ ಸಮ್ಟೈಮ್ಸ್ ನನಗೂ ಹೆಲ್ಪ್ ಮಾಡ್ತಾರೆ ಅವರು.
ಹ್ಮ್
ಬಟ್ ಅವ್ರ ಸ್ಟೈಲಿಂಗ್, the way of ಅವ್ರ ಥಿಂಕಿಂಗ್, ಅವ್ರದ್ದು the way she thinks, ಆಮೇಲೆ the way she handles moreover.
ಹ್ಮ್ hmm ಹ್ಮ್ ಹ್ಮ್
ಅಂದ್ರೆ ಯಾವುದೇ ಸಿಚುವೇಶನ್ ಅವ್ರು ಹ್ಯಾಂಡಲ್ ಮಾಡ್ತಾರೆ ಗೊತ್ತಾ, ಎಷ್ಟೇ ಕಷ್ಟ ಬರ್ಲಿ, ಎಷ್ಟೇ ಸುಖ ಇರ್ಲಿ, ಎರಡನ್ನೂ ಈಕ್ವಲ್ ಆಗಿ ಹ್ಯಾಂಡಲ್ ಮಾಡ್ತಾರೆ.
ಹ್ಮ್ hmm.
So that's one thing that I want learn from.